ಮೊನ್ನೆ ವೀಕ್ಷಕರೇ, ಈ ಸಮಯದಲ್ಲಿ ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕಿದೆ. ಈ ಪುಸ್ತಕಗಳು ನಿರ್ವಾಹಕ, ಸಹಾಯಕ ಸಹಾಯಕ ಸಂಚಾರ ನಿರೀಕ್ಷಕರು, ಭದ್ರತಾ ರಕ್ಷಕ, ಕುಶಲಕರ್ಮಿ, ತಾಂತ್ರಿಕ ಸಹಾಯಕ ಮತ್ತು ಇನ್ನಿತರ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿರುವಂತಹವರು ಓದಲು ಸಹಾಯಕವಾಗುತ್ತದೆ. ಈ ಪುಸ್ತಕದ ಬೆಲೆ ಎಂಬತ್ತು ರೂಪಾಯಿ. ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿದ್ದೀವಿ. ಆ ಲಿಂಕನ್ನು ಕ್ಲಿಕ್ ಮಾಡೋದ್ರ ಮುಖಾಂತರವಾಗಿ ನೀವು ಆನ್ಲೈನ್ನಲ್ಲಿ ನೇರವಾಗಿ ಪರ್ಚೇಸ್ ಮಾಡಬಹುದಾಗಿದೆ. ಎರಡನೇ ಪುಸ್ತಕದ ಬೆಲೆ ಮುನ್ನೂರ ಐವತ್ತು ರೂಪಾಯಿಗಳು ಇಂದ ತರಿಸಿಕೊಳ್ಳಬಹುದಾಗಿದೆ. ಈ ವಿಡಿಯೋನ ಶೇರ್ ಮಾಡಿ, ಮಾಹಿತಿ ಗೊತ್ತಿಲ್ಲದವ್ರಿಗೆ ಯೂಸ್ ಆಗುತ್ತೆ. ಕೆಲವು ಉತ್ತಮ ಬೆಸ್ಟ್ ಪುಸ್ತಕಗಳನ್ನು ತರಿಸಿಕೊಳ್ಳುವಂತಹ ಒಂದು ಮಾರ್ಗದರ್ಶನ ಅವರಿಗೆ ಸಿಗುತ್ತೆ. ಹಾಗಾಗಿ ಮರೆಯದೆ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಈ ವಿಡಿಯೋ ನೋಡಿದ ನಿಮಗೆ ತುಂಬ ಧನ್ಯವಾದಗಳು. Thanks for watching this video.